ಕ್ಷೇತ್ರ ಧರ್ಮಸ್ಥಳ ಇಂದು ಕುರುಕ್ಷೇತ್ರವಾಗಿದ್ದು ಏಕೆ? ಧರ್ಮಸ್ಥಳದಲ್ಲಿ ಯೂಟ್ಯೂಬರ ಮೇಲೆ ಹಲ್ಲೆ.
ಯುನೈಟೆಡ್ ಮೀಡಿಯಾನ ನಮ್ ಅಭಿ, ಕೂಡ್ಲಾ ರ್ಯಾಂಪೇಜ್ ನ ಅಜಯ್, ಸಂಚಾರಿ ಸ್ಟುಡಿಯೋಸ್ ನ ಸಂತೋಷ್ ಇವರು ರಜತ್ ಅವ್ರದ್ದು ಒಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಸೌಜನ್ಯ ಅವ್ರ ಮನೆ ಹತ್ರ ಹೋಗಿರ್ತಾರೆ. ಆಗ ಸಡನ್ಲಿ ಈ ಡಿ ಗ್ಯಾಂಗ್ ನವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತೇನ್ ಸಮಾಚಾರ ಅಂತಂದ್ರೆ ಸೌಜನ್ಯ ಪ್ರಕರಣ ಇತ್ತೀಚೆಗೆ ಬಹಳ ವಿಶೇಷವಾದ ತಿರುವನ್ನ ಪಡಿತಾ ಬರ್ತಾ ಇದೆ. ಪ್ರತಿ ದಿನ ಪ್ರತಿ ಕ್ಷಣ ಸೌಜನ್ಯ ಪ್ರಕರಣಕ್ಕೆ ಹೊಸ ಹೊಸ ತಿರುವು ಕೂಡ ಕಂಡು ಬರ್ತಾ ಇದೆ. ಅದೇ ರೀತಿ ನಿನ್ನೆ ಭೇಟಿ ನೀಡಿದಂತಹ ಬಿಗ್ ಬಾಸ್ ಖ್ಯಾತಿಯ ರಜತ್ ರವರು ಧರ್ಮಸ್ಥಳಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಸೌಜನ್ಯ ತಾಯಿಯನ್ನ ಭೇಟಿ ಮಾಡೋ ಅಂಗವಾಗಿ ಅವ್ರ ಮನೆಗೆ ತೆರಳುತ್ತಾರೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಬಹಳ ನೋವಾಗುತ್ತೆ. ಯಾಕಂದ್ರೆ ಹೆತ್ತ ತಾಯಿಯ ನೋವು ಹೆತ್ತ ತಾಯಿಗೆ ಗೊತ್ತಿರುತ್ತೆ. ತನ್ನ ಮಗಳನ್ನ ಕಳ್ಕೊಂಡಿದ್ದಂತ ಸೌಜನ್ಯ ತಾಯಿ ಅವರ ನೋವನ್ನೆಲ್ಲ ವ್ಯಕ್ತಪಡಿಸ್ತಾರೆ. ಅದನ್ನ ನೋಡಿದಂತಹ ರಜತ್ ರವ್ರಿಗೆ ಬಹಳ ನೋವಾಗುತ್ತೆ. ಅವರು ಅವ್ರಿಗೆ ಧೈರ್ಯವನ್ನ ಹೇಳಿ ಅವ್ರ ಮನೆಯಿಂದ ಹೊರ ಬರುತ್ತಿರುವಾಗ ಅವ್ರ ಇನ್ನೇನು ಪ್ರೆಸ್ ಮೀಟ್ ಮುಗಿತಾ ಇದೆ, ಪ್ರೆಸ್ ಬೈಟ್ ಮುಗಿಯುವಂತ ಸಂದರ್ಭದಲ್ಲಿ ಎರಡು ವೆಹಿಕಲ್ ಬರುತ್ತೆ. ಒಂದು ಓಮಿನಿ ಮತ್ತೆ ಇನ್ನೊಂದು ಟಾಟಾ ಸೋಮನಲ್ಲಿ ಬಂದಂತ ವ್ಯಕ್ತಿಗಳು ಏಕಾಏಕಿ ಪ್ರೆಸ್ ರವರ ಮೇಲೆ ಮತ್ತು ಅಲ್ಲೇ ಇದ್ದಂತಹ ಕುಡ್ಲ ಗ್ರಾಮ ಪಂಚ್ ರವರ ಮೇಲೆ ಹಲ್ಲೆಯನ್ನ ಶುರು ಮಾಡ್ತಾರೆ. ತುಂಬಾ ಜೋರಾಗಿ ಹಲ್ಲೆ ಮಾಡೋದಕ್ ಶುರು ಮಾಡ್ತಾರೆ. ಆಗ ರಜತ್ ರವರಿಗೆ ಒಂದ್ ರೀತಿ ಆಶ್ಚರ್ಯ ಆಗುತ್ತೆ, ಏನಿದು ಇದ್ದಕ್ಕಿದ್ದಂತೆ ಈ ತರ ಎಲ್ಲ ಮಾಡ್ತಾ ಇದಾರೆ, ಯಾಕೆ, ಏನು ಏನಾಗ್ತಿದೆ ಅಂತಂದಾಗ, ಸರ್ ನೀವ್ ಗಾಡಿಯಲ್ಲಿ ಕುತ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ, ಇವರು ಶ್ರೀ ಕ್ಷೇತ್ರದ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದಾರೆ ಅಂತ ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಅಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ ಯಾರು ಅನ್ನುವಂಥದ್ದು ರಜತ್ ಅಲ್ಲಿ ಅವರು ಹೇಳ್ತಾರೆ. ಯಾರು ಆತರ ಮಾತಾಡ್ಲಿಲ್ಲ, ಇವ್ರು ಯಾಕೆ ಇದ್ದಕ್ಕಿದ್ದಂತೆ ಈ ರೀತಿಯಾಗಿ ಅವ್ರ ಮೇಲೆ ಅಟ್ಯಾಕ್ ನ ಮಾಡ್ತಾ ಇದಾರೆ ಅನ್ನುವಂತ ಗೊಂದಲ ನನ್ಗೆ ಮನೆ ಮಾಡ್ತಾ ಇದೆ. ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಈ ನನ್ನ ಕಣ್ ಮುಂದೆನೆ ಈ ತರ ಎಲ್ಲ ನಡೀತಾ ಇದೆ ಅಂದ್ರೆ, ಪತ್ರಿಕಾ ಮಿತ್ರರ ಮೇಲೆ ಈ ರೀತಿಯಾದಂತ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ, ಅಲ್ಲಿರ್ತಕ್ಕಂಥ ಜನಗಳ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನ ರಾತ್ರಿ ಹೊತ್ತು ಏನೆಲ್ಲ ನಡೀತಾ ಇರ್ಬೋದು, ಏನೆಲ್ಲ ನಡೀತಾ ಇದೆ. ಈ ಸೌಜನ್ಯ ಪ್ರಕರಣ ಇನ್ನೂ ಹೆಚ್ಚು ಹೊಸ ಹೊಸ ತಿರುವುಗಳನ್ನು ತಗೋತಾ ಇದೆ. ನಿಜವಾಗ್ಲೂ ಸೌಜನ್ಯ ಪ್ರಕರಣಕ್ಕೆ ಜಯ ಸಿಗುತ್ತಾ ಅನ್ನುವಂತ ಪ್ರಶ್ನೆ ನಮ್ಮಲ್ಲಿ ಮೂಡಿದೆ. ಕಾದ್ ನೋಡೋಣ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ವೀಕ್ಷಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thanks for watching.